Good morning, welcome back to another vlog. ಇವತ್ತು Saturday twenty one and time ಆಗಿದೆ ಏಳು ಮುಕ್ಕಾಲು ಗೈಸ್. ನಾವು ಹೊರಟೆ ಜಿಮ್ಮಿಗೆ. ಆ್ಯಂಡ್ ಇವಾಗ ಕಣ್ಣು ಬೆಟರ್ ಇದೆ ಗೈಸ್. ಸ್ವಲ್ಪ ಲೈಟಾಗಿ ಸ್ವೆಲ್ಲಿಂಗ್ ಇದೆ, ಬಟ್ it's okay, ಗುಣ ಆಗ್ಬೋದು ಅದು ಹೋಗ್ತಾ ಹೋಗ್ತಾ. ಆ್ಯಂಡ್ ಇವತ್ತು ಲಾಂಗ್ ಮಂಗಲಿ ಚೈನ್ ಹಾಕ್ಕೊಂಡಿದ್ದೀನಿ ಗೈಸ್. ಏನಕ್ಕೆ ಗೊತ್ತಿಲ್ಲ, ಸಮ್ಟೈಮ್ಸ್ ಅನಿಸುತ್ತೆ ಶಾರ್ಟಾಗಿ ಹಾಕ್ಕೊಂಡು ಹೋಗೋಣ ಅಂತ. ಸಮ್ಟೈಮ್ಸ್ ರೇರ್ ನಂಗೆ ಅನಿಸೋದು ಈ ಥರ ಲಾಂಗ್ ಹಾಕೊಂಡು ಹಾಕ್ಕೊಂಡು ಹೋಗೋಣ ಜಿಮ್ಮಿಗೆ ಅಂತೇಳಿ. ಸೊ ಇವತ್ತು ಹಾಕ್ಕೊಂಡಿದ್ದೀನಿ. ಇವತ್ತು ನಂದು ಲೈಕ್ ಒನ್ ಮಂತ್ ಕಂಪ್ಲೀಟ್ ಆಗ ನಾಳೆಗೆ ಒನ್ ಮಂತ್ ಕಂಪ್ಲೀಟ್ ಆಗುತ್ತೆ ಜಿಮ್ಮಿಗೆ ಹೋಗಿ. ನಾನು ಇವತ್ತು ಟ್ವೆಂಟಿ ಒನ್ ಟ್ವೆಂಟಿ ಟೂಗೆ ನಾನು ಜಾಯ್ನ್ ಆಗಿರೋದು. ಸೊ ಇವತ್ತೊಂದು ಸರಿ ವೆಯ್ಟ್ ಚೆಕ್ ಮಾಡಬೇಕು. ಆ್ಯಂಡ್ ನಾಳೆ ಒಂದು ಫಂಕ್ಷನ್ ಕೂಡ ಇದೆ ಕಲ್ಲಡ್ಕದಲ್ಲಿ, ನನ್ನ ಅತ್ತೆ ಮಗಳದ್ದು ಎಂಗೇಜ್ಮೆಂಟ್. ಸೊ ಅದಕ್ಕೆ ಹೋಗಬೇಕು ಅಂತಿದ್ದೇವೆ ನಾನು ಮತ್ತು ಅಮ್ಮ. ಸೊ ಹಾಗಾಗಿ ಬರ್ತಾ ಐಬ್ರೋ ಶೇಪ್ ಸ್ವಲ್ಪ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೇನೆ. Because ನಾನು ಜಿಮ್ಮಿಂದ ಬರಬೇಕಾದ್ರೆ ಟೆನ್ ಟೆನ್ ಟ್ವೆಂಟಿ ಹಂಗೆಲ್ಲ ಆಗುತ್ತಲ್ಲ. ಸೊ ಅಷ್ಟೊತ್ತಿಗೆ ಪಾರ್ಲರ್ ಕೂಡ ಓಪನ್ ಇರುತ್ತೆ. ಅದಲ್ಲದೆ ಒಂದು ಸ್ವಲ್ಪ ಸ್ಟಿಕ್ಕರ್ ಕೂಡ ಗೈಸ್, ಇದು ಚಿಕ್ಕದಾಗುತ್ತೆ ನನಗೆ. ಇದು ಏನಾಗುತ್ತೆ ಅಂದರೆ ವರ್ಕೌಟ್ ಮಾಡಬೇಕಾದ್ರೆ ತುಂಬ ಸ್ವೆಟ್ ಆಗುತ್ತಲ್ಲ, ಆವಾಗ ಇದು ಹೋಗುತ್ತೆ. ಇದಕ್ಕಿಂತ ಸ್ವಲ್ಪ ಲೈಟಾಗಿ ಸ್ವಲ್ಪ ದೊಡ್ಡದು ನಾನು ಹಾಕ್ಕೊಳ್ ಹಾಕ್ಕೊಂಡಿದ್ದು ಹಾಕ್ಕೊಳ್ತಾ ಇದ್ದಿದ್ದು. ಸೊ ಅದು ಮುಗ್ದಿದೆ. ಸೊ ಇದೊಂದಿತ್ತು ಸ್ಮಾಲ್ ಒನ್ನು, ಅದನ್ನೇ ಇವಾಗ ಇಟ್ಕೊಂಡಿದ್ದೇನೆ. ಸೊ ಇವಾಗ ಬೇರೆ ತೊಗೋಬೇಕು, ಫ್ಯಾನ್ಸಿಗೆ ಕೂಡ ಹೋಗಬೇಕು. ಮತ್ತು ಇನ್ನೊಂದೇನೆಂದರೆ ದಿವ್ಯ ಮಂಡೆಯಿಂದ ಕಾಲೇಜ್ ಕೂಡ ಜಾಯಿನ್ ಆಗ್ತಾಳೆ. ಸೊ ಅವಳು ನನಗೆ ಅವತ್ತು ಮೇಕ್ ಓವರ್ ಇದ್ದಾಗ ವೀಡಿಯೋ ಮಾಡಿಕೊಟ್ಟಿದ್ದಾಳೆ ಆ್ಯಂಡ್ ಜಿಮ್ಮಲ್ಲಿ ಕೂಡ. ಸೊ ಏನಾದರೂ ಒಂದು ಡ್ರೆಸ್ ಸಮಥಿಂಗ್ ಆ ಥರ ಏನಾದರೂ ತಗ್ ತೆಗೆದುಕೊಡೋಣ ಅಂತ ಅಂದ್ಕೊಂಡಿದ್ದೇನೆ, ನೋಡುವ, ಅದನ್ನು ಪರ್ಚೇಸ್ ಮಾಡಬೇಕು. ಸೊ ಹಾಗಾಗಿ Vlog ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾಳೆ Vlog ಸಪ್ರೇಟ್ ಬರುತ್ತೆ, ಎಂಗೇಜ್ಮೆಂಟ್ ಹೋಗೋ Vlog. ಆದರೆ ನಾನು ಇದನ್ನ ಇವತ್ತೇ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಆ್ಯಂಡ್ ಒಬ್ಬರು ಹೇಳಿದರು ಜಿಮ್ Vlog ಯಾವತ್ತು ಜಿಮ್ಮಿದ್ದೆ ಯಾವತ್ತು ಹಾಕೋ ಹಾಕ್ತಾ ಇರಬೇಡಿ ಅಂತೇಳಿ. ಲೈಕ್ ನಾನು ಮಾಡೋದು ಡೈಲಿ ವ್ಲಾಗ್ಸ್ ಅಲ್ವಾ ಗೈಸ್. ಲೈಕ್ ಡೈಲಿ ನಾನು ಏನು ಮಾಡ್ತೀನಿ ಅದನ್ನೇ ಹಾಕಬೇಕೇ ಹೊರತು ಮಾಡದೇ ಇರೋದನ್ನ ಹಾಕೋಕ್ಕಾಗಲ್ಲಲ್ವ. ಸೊ ಅವ್ರು ಹೇಳೋದ್ರಲ್ಲೂ ಲೈಕ್ ಹೇಳಿದ್ದಾರೆ ಪಾಸಿಟಿವ್ ಆಗಿ ತೊಗೊಳ್ಳಿ ಅಂತ. ಯಾ, ಪಾಸಿಟಿವ್ ಆಗಿ ತೊಗೊಂಡಿದ್ದೇನೆ ನಾನು. ಲೈಕ್ ನಿಮಗೆ ಜಿಮ್ಮಿದ್ದು ಇಷ್ಟ ಆಗ್ತಿರ್ಲಿಲ್ಲ ಅಂದರೆ ಆ ಪೋರ್ಷನ್ನ ಸ್ಕಿಪ್ ಮಾಡಿ ಗೈಸ್, ಇಲ್ಲಾಂದರೆ ವೀಡಿಯೋನೇ ನೋಡೋಕ್ಕೆ ಹೋಗಬೇಡಿ ಅಷ್ಟೇ. ಲೈಕ್ ನಾನೇನು ಮಾಡ್ತೇನೆ ಅದನ್ನೇ ನಾನು ಹಾಕಬೇಕಾಗುತ್ತೆ. ಸೊ ಇವತ್ತು ಜಿಮ್ಮಿಗೆ ಹೋಗ್ತಿದ್ರೆ ಜಿಮ್ಮಿದು ಕ್ಲಿಪ್ಪಿಂಗ್ ಇದ್ದೇ ಇರುತ್ತೆ ಒಂದೆರಡಾದರೂ. ಯಾ, ಇವತ್ತು ಈ black T shirt and black pant ಹಾಕಿದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ಒಂದು ಬನಾನ ತಿಂದೆ ಗೈಸ್, ಅಷ್ಟೇ. See, this is my outfit. Ignore ಮಾಡಿ ಗೈಸ್, ಅಲ್ಲಿ ಬಟ್ಟೆ ಎಲ್ಲ ನೋಡಿ ನೇತಾಕಿದ್ದೇನೆ, ಐರನ್ ಇದರಲ್ಲಿ ಸ್ಟ್ಯಾಂಡಲ್ಲಿದೆ. What is this? ಅಯ್ಯೋ, ಏನಿದು ಹೋಗ್ತಾ ಇಲ್ಲ.
ಇರಲಿ, ಆಮೇಲೆ ನೋಡ್ತೀನಿ. Black pant and black T shirt guys. Let's go. ನಾನು ಜಿಮ್ಮಿಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ. Okay, bye guys. ನನಗೆ ಹೇಳ್ದಲ್ಲ ಸ್ಟಿಕ್ಕರ್ ತೊಗೊಳಕ್ಕಿದೆ, ಅದು ತೊಗೊಳಕ್ಕೆ, ಇದು ತೊಗೊಳಕ್ಕಿದೆ ಅಂತೇಳಿ. ಬಟ್ ಜಿಮ್ಮಿಂದ ಮಾಡಿ ಬರಬೇಕಾದ್ರೆ ಅದೆಲ್ಲ ನೆನಪು ಮರ್ತೋಗುತ್ತೆ ನನಗೆ. ಇಲ್ಲಿ ಮನೇಲಿ ನೆನಪು ಮಾಡಿರ್ತೇನೆ ಇಂಥದ್ದು ಬೇಕು ಅಂತೇಳಿ, ಬಟ್ ಅದೆಲ್ಲ ಮರ್ತೋಗುತ್ತೆ. ಸೊ ಹಾಗಾಗಿ ನಾನು ಒಮ್ಮೊಮ್ಮೆ ಏನು ಮಾಡ್ತೀನಿ ಅಂದರೆ ಈ ಥರ ಚೀಟಿಯಲ್ಲಿ ಏನು ಬೇಕು ನನಗೆ ನೋಡಿ ಅದನ್ನ ಲಿಸ್ಟ್ ಮಾಡ್ಕೊಂಡು ಹೋಗ್ತೇನೆ. ಸೊ ಅದನ್ನೇ ಇವಾಗ ಮಾಡ್ತಿರೋದು ಗೈಸ್, because age ಆಯ್ತಲ್ಲ, ಹಾಗಾಗಿ ಸುಮ್ಮನೆ ಅನ್ಕೋಬೇಡಿ ಆ ಥರ. ಇನ್ನೂ ತುಂಬ ಆಗೋದಿದೆ ಗೈಸ್. ಓಕೆ, ಬ್ಲ್ಯಾಕ್ ಸ್ಟಿಕ್ಕರ್ ಅದನ್ನ ಫಸ್ಟ್ ಬರೆಯುವ. ಆ್ಯಂಡ್ ಇಯರಿಂಗ್ ಇದೆ ನನ್ನ ಜೊತೆ, ಬಟ್ ನೋಡೋಣ ಇಷ್ಟ ಆದರೆ ತಗೋತೀನಿ, ಅದೊಂದು ಬರೆಯೋಣ. ಅದು ಬಿಟ್ಟರೆ face mask guys, face mask ಎವೆ ಇರ್ತದೆ. Then dress purchase ದಿವ್ಯನಿಗೆ. Then ಇನ್ನೆಂತ ನೋಡೋಣ, ಒಂದು ಮೂರ್ನಾಲ್ಕು ಬಗೆ ಲಿಸ್ಟ್ ಮಾಡಿದ್ದೀನಿ, ಕಾಣಿಸ್ತಿದೆಯಾ? ಯಾ, ಇದರಲ್ಲಿ ತೊಗೊಂಡು ಬರೋಣ, ಮತ್ತೇನಾದರೂ ಅಲ್ಲಿ ನೆನಪಾದರೆ ತೊಗೊಂಡು ಬರೋಣ. ಓಕೆ ಸಿ ಗೈಸ್, ನೀವು ಈ ಥರ ಲಿಸ್ಟ್ ಮಾಡ್ತೀರಾ? ಮಾಡ್ತೀರಂತಾದರೆ ಕಮೆಂಟ್ ಮಾಡಿ, ಆವಾಗ ನನಗೂ ಗೊತ್ತಾಗುತ್ತೆ ನನ್ನ ಥರನೇ ಇದ್ದಾರೆ ಯಾರು ಅಂತ. ನೆನಪಿರಲ್ಲ ಗೈಸ್, ಎಲ್ಲ ಮರ್ತೋಗುತ್ತೆ. ಇವಾಗ ಇದರಲ್ಲೂ ಅಷ್ಟೇ, ಏನೋ ಒಂದು ಸಮಥಿಂಗ್ ಮಿಸ್ ಮಾಡಿರ್ತೇನೆ ಅಷ್ಟೇ. ಅಲ್ಲಿಂದ ಇದು ಲಿಸ್ಟಲ್ಲಿರೋದು ತರ್ತೀನಿ, ಬಟ್ ಇಲ್ಲಿ ಬರಿಬೇಕಾದ್ರೆ ಏನೋ ಮಿಸ್ ಮಾಡಿರ್ತೇನೆ. ನೋಡೋಣ, ನೆನಪಾದರೆ ಲಿಸ್ಟ್ ಮಾಡ್ಕೊಳ್ತೀನಿ. ಆ್ಯಂಡ್ ಜಿಮ್ಮಿಗೆ ಹೋಗಿ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್ ಗೈಸ್, ಆಮೇಲೆ ಸಿಗ್ತೀನಿ. ಓಕೆ, ಇದು ನಡ್ಕೊಂಡು ಹೋಗ್ಬೇಕಲ್ಲ, ಇದೇ ಕಷ್ಟ. ನಿನ್ನೆ ಲೆಗ್ ಡೇ.
Come on, ಬೇಗ. One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty one, twenty two, twenty three, twenty four, twenty five, twenty six, twenty seven, twenty eight, twenty nine, thirty. Three, four, five, six, seven, eighteen, twenty, ten, nine, eight, seven, six, four. ಇಲ್ಲಿ ಫೋಕಸ್.
Four.
ಕೂತಿರಲ್ವಾ?
Focus.
ಜಿಮ್ಮಿಗೆ ಹೋಗೋದಿದ್ರೆ ಫೋಕಸ್.
Five. ಹಾ.
ನಿಮ್ಮ ಸ್ಪೆಕ್ ನೋಡಿ.
Six, seven,
ಇಡೀ ದಿನ ಅವತ್ತು ಉಪವಾಸ.
eight.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you loved me, I thought that you need me till you.
Gym ಮುಗಿಸ್ಕೊಂಡು ಸೀದಾ ಹೋಗಿದ್ದೆ ನಾನು ಫ್ಯಾನ್ಸಿಗೆ. ಕೆಲವೊಂದು ಥಿಂಗ್ಸ್ ಪರ್ಚೇಸ್ ಮಾಡಲಿಕ್ಕಿತ್ತು ಅಂತ ಹೇಳಿದ್ದೆಲ್ಲ ಗೈಸ್ ಆಗಲೇ. ಅದನ್ನ ಪರ್ಚೇಸ್ ಮಾಡಿದ ನಂತರ ದಿವ್ಯನಿಗೊಂದು ಡ್ರೆಸ್ ಪರ್ಚೇಸ್ ಮಾಡಲಿಕ್ಕೆ ಅಂತೇಳಿ ದುರ್ಗಕ್ಕೆ ಬಂದೆ. ನನಗಿಷ್ಟ ಆಗಿರೋ ಕಲರ್ನ ಪ್ಯಾಟರ್ನ ನೋಡಿದೆ, ನನಗಿಷ್ಟ ಆಗಿರೋದೊಂದು ಪರ್ಚೇಸ್ ಮಾಡಿದ್ದೀನಿ. I hope she like it ಆಯಿತಾ. ಆ್ಯಂಡ್ ಜಿಮ್ ಡ್ರೆಸ್ಸೆಲ್ಲ ಹೋಗಿರೋದು ಫುಲ್ಲು ಸ್ವೆಟ್ ಆಗಿತ್ತು. ಇನ್ನೊಂದು ಸರಿ ಯಾರು ಉಜಿರೆಗೆ ಬರೋದು ಅಂತೇಳಿ ಅಲ್ಲೇ ಶಾಪಿಂಗೆಲ್ಲ ಮುಗಿಸ್ಕೊಂಡು ಬಂದೆ. ಜಿಮ್ಮಿಂದ ಬಂದು ಮಲಗಿದ್ದೆ. ಇವಾಗ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಐವತ್ತೆಂಟು. ಮಲಗಿದಂದರೆ ಎಡಿಟ್ ಮಾಡ್ತಾ ಮಲ್ಕೊಂಡಿದ್ದೆ. ಆ್ಯಂಡ್ ನಾಳೆಗೆ ಅಮ್ಮಂದು ಸಾರಿಲಿ ಇಟ್ಟಿದ್ದಾರೆ ಹಾಂ ಪಿನ್ ಮಾಡಲಿಕ್ಕೆ ಅಂತೇಳಿ. ಇನ್ನು <clears throat> ಮೊನ್ನೆ ಎಂತಂದರೆ ಎಡಿಟ್ ಮಾಡ್ತಿರ್ಬೇಕಾದ್ರೆ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ನಾನು ದಿವ್ಯಂದಕ್ಕೆ ವೀಡಿಯೋಸ್ ಎಲ್ಲ ಕಳಿಸ್ಕೊಂಡಿದ್ದೆ. ಆ್ಯಂಡ್ ಅವಳು ಇನ್ನು ಮಂಡೇ ಎಲ್ಲ ಹೋಗ್ತಾಳೆ ಇನ್ನು ಪಿ ಜಿಗೆ, ಕಾಲೇಜ್ ಸ್ಟಾರ್ಟ್ ಆಗಿದೆ ಅವಳದು. ಸೊ ಹಾಗಾಗಿ ಅದನ್ನ ಕಳಿಸ್ಕೊಡುವ ಅಂತೇಳಿ ಕಾಲ್ ಮಾಡಿದ್ದೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಅವಳಿಗೆ ಒಂದು ಕೊಡುವ ಏನಾದ್ರಲ್ವ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದು ಕೂತಿದ್ದಾಳೆ ಅವಳು. This is for you.
ಏ ದಾದಾ.
ನೋಡು, ಆ ನನ್ನ ಮುಖ ಆಗಿದ್ದು ನೋಡಿ ಗೈಸ್, ಬಂದು ಬಿದ್ಕೊಂಡದ್ದು. ಕಲರ್ ಇಷ್ಟುಂಟಾ?
ಹ್ಮ್.
ನಾನು ಆ ಕಲರ್ ನಿನ್ನಲ್ಲಿ ನೋಡಿಲ್ಲ, ಅದಕ್ಕೆ ಆ ಕಲರ್ ತಗೊಂಡೆ.
ಹ್ಮ್ ನಾನು ಇಲ್ಲಿ ಈ ಥರ ಕಲರ್ ಇಲ್ಲ.
ಹಾಂ, ಇಷ್ಟ ಆಯ್ತಾ?
ಹಾಂ.
ಎಮ್ಮತ್ತ ಸೈಜ್? ಸ್ಮಾಲ್ ಗಿಫ್ಟ್ ಅವಳಿಗೆ. ಎಂತಕ್ಕೆ ಗೊತ್ತದು ನಾನು ಕೊಡಿಸಿದ್ದು? ಲೈಕ್ ನಂದವತ್ತು ಮೇಕಪ್ ಶೂಟಿಗೆಲ್ಲ ಬಂದಿದ್ಲಲ್ಲ ಅವಳು, ಅದಲ್ಲದೆ ಮೊನ್ನೆ ಜಿಮ್ಮಿಗೂ ಅವಳೇ ವೀಡಿಯೋ ಮಾಡಿದ್ದು. ಸೊ ಹಾಗಾಗಿ ಇನ್ನು ಪಿ ಜಿಗೆ ಹೋಗ್ತಿದ್ದಾಳಲ್ಲ, ಸೊ ಹಾಗಾಗಿ ಒಂದು ಚೂಡಿ ಅಷ್ಟೇ, ಕಡಿಮೆದ್ದು ಆಯಿತಾ? ಇಷ್ಟ ಆಯಿತಾ?
ಹಾಂ, thank you so much.
ಇದು ತೋರಿಸು ಹೇಗೆ, ನಾನು ಅಲ್ಲಿ ಜಸ್ಟ್ ವೀಡಿಯೋದಲ್ಲಿ ತೋರಿಸಿದೆ. ಒಂದು ಟಾಪ್ ತೋರಿಸ್ಕೊಳ್ಳಾರ. ಓ ರೇಟ್ ದೆತ್ತಜ್ಜಿ ರೇಟ್ ತೆಗ್ದಿಲ್ಲ ಗೈಸ್, ಅದರಲ್ಲಿ ಪ್ರೈಸ್ ಇದೆ. ಹೌದು, ಇರಲಿ ಪರವಾಗಿಲ್ಲ. ಹ್ಞೂ ನೋಡಿ, ಈ ಅದನ್ನ ವೇರ್ ಮಾಡಿ ಪಿಕ್ ಕಳ್ಸು ನನಗೆ ಆಯಿತಾ?
ಹಾಂ,
ಹ್ಞೂ ಎಮ್ ಸೈಜ್ ಗೈಸ್. ನನಗೆ ಈ ಕಲರ್ ಅವಳೆಲ್ಲ ನಾನು ನೋಡಲಿಲ್ಲ, ಬಟ್ ನನಗೂ ಈ ಕಲರ್ ಇಷ್ಟ. ಸೊ ಹಾಗಾಗಿ ಅದನ್ನೇ ತೊಗೊಂಡೆ ನಾನು. ಇಷ್ಟ ಆಯ್ತಲ್ಲ?
ಸಖತ್ತುಂಡು ಮಾರ್ರೆ.
Thank you ಮೊನ್ನೆಲ್ಲ ವೀಡಿಯೋ ಮಾಡಿ ಕೊಟ್ಟದ್ದಕ್ಕೆ. ಆ್ಯಂಡ್ ಇನ್ನು ಅವಳು ಇಲ್ಲ ಗೈಸ್, ಇನ್ನು ಅವಳು ಎಲ್ಲಿ ಗೊತ್ತಾ, ಪಿ ಜಿಗೆ ಹೋಗ್ತಾಳೆ. ಆ್ಯಂಡ್ ಸಿ ಎ ಮಾಡ್ತಿರೋದು ಇನ್ನು.
ಮಂಗಳೂರು.
ಮಂಡ್ಯಲ್ಲಿ ಹೋಗುದು, ಮಂಡೆ ಅಂತಿದೆ ಎಂತ ಅಂತ ಗೊತ್ತಿಲ್ಲ ಅವಳು. ಸೊ ಹಾಗಾಗಿ ನಾನು ಇದು ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೀನಲ್ಲ, ಹಾಗಾಗಿ ಸಂಜೆ ಬರ್ತೇನೆ ಅಂತ ಅಂದಿದ್ಲು ಕಳ್ಸೋಕ್ಕೆ. ನಾನು ಇಲ್ಲ ಇವಾಗಲೇ ಬಾ, ನಾನು ಇವಾಗ ಫ್ರೀ ಇದ್ದೇನೆ ಅಂತಂದೆ. Because ಈ ವಿಡಿಯೋ ನಾನು ಇವತ್ತು ಹಾಕೋದ್ರಿಂದ ಎಡಿಟ್ ಮಾಡಬೇಕಲ್ಲ, ಹಾಗಾಗಿ. So thank you, all the best ಎಜುಕೇಷನಿಗೆ.
Thank Thank you.
ಇಷ್ಟ ಆಯ್ತಾ ಅಥವಾ ಸುಮ್ಮನೆ ಹೇಳ್ತಿದ್ಯಾ?
ಏ ನಿಜವಾಗ್ಲೂ ನಂಗೆ ಗೊತ್ತೇ ಇಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಹಾಗಾಗಿ ಬರ್ತಾ ಜಿಮ್ಮಿಂದ ಲೇಟ್ ಆಯಿತು ಗೈಸ್. ಅದು ಅದು ಬಿಟ್ಟು ನಂದು ಲಿಪ್ಸ್ಟಿಕ್ ಒಂದು ಶೇಡ್ ಮುಗ್ದಿತ್ತ, ಅದನ್ನೇ ತೊಗೊಂಡು ಬಂದೆ. ವೆಯ್ಟ್ ಅಬ್ಬಾ, ಫುಲ್ ಬಾಡಿ ಪೇನ್ ಇದೆ ಗೈಸ್, ವರ್ಕೌಟ್ ಮಾಡಿ. ವೆಯ್ಟ್ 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 ಅಲ್ಲೊಂದೆಷ್ಟು ಗೊತ್ತಾ ಫ್ಯಾನ್ಸಿಯಲ್ಲಿ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಯಿತು. ವೆಯ್ಟ್ ನಾನು ತೋರಿಸ್ತೀನಿ ಫ್ಯಾನ್ಸಿಯಲ್ಲಿ ಎಂತ ಅಂಥದ್ದು ದೊಡ್ಡದೇನು ತೊಗೊಂಡಿದ್ದ. ಏನು ತೊಗೊಂಡೆ ಅಂದರೆ, ನಾನು ಆಗಲೇ ಬೆಳಿಗ್ಗೆ ಹೇಳಿದೆಲ್ಲ ಗೈಸ್, ಸ್ಟಿಕ್ ಇದು ಸ್ಟಿಕ್ಕರ್ ನಂದು ಸ್ಮಾಲ್ ಇದೆ ಅಂತೇಳಿ, ಅದು ನಿಲ್ಲಲ್ಲ. ಸೊ ಇಷ್ಟು ಈ ಸೈಜಲ್ಲಿ ನಾನು ಹಾಕೋದು ಯಾವಾಗಲೂ, ಅದನ್ನೊಂದು ತೊಗೊಂಡೆ. ಅದು ಬಿಟ್ಟರೆ ಸ್ಕ್ರಬ್ ಆ್ಯಂಡ್ ಫೇಸ್ ಮಾಸ್ಕ್ ಅವೇ ಇತ್ತಿದ್ದು.
ಹ್ಞೂ
ಹ್ಞೂ ಅದು ಓ ಶಿಟ್. ಒಂದೊಂದು ಲ್ಯಾಕ್ಮಿದು ಶೇಡ್ ಮುಗ್ದಿತ್ತು ಗೈಸ್, ಇದೊಂದು ತೊಗೊಂಡೆ. ಎಷ್ಟು ಗೊತ್ತಿದ್ರದ್ದು ಪ್ರೈಸ್ ಫೋರ್ ಫಿಫ್ಟಿ ರುಪೀಸ್. ಇದಕ್ಕೆ ಇದಕ್ಕೆ ಒಂದಕ್ಕೇ ಅಷ್ಟು ರೂಪಾಯಿ ಆಯಿತು. ಸೊ ಅಷ್ಟು ಅಷ್ಟು ಐಟಮ್ಸ್ ತೊಗೊಂಡೆ ಗೈಸ್. ಅಷ್ಟೇ ಗೈಸ್, ಅಷ್ಟು ತೊಗೊಂಡೆ. ಬಾ ಮುಖ ಆಗಿದ್ನ ಬಂದು ಫೇಸ್ ವಾಶ್ ಕೂಡ ಮಾಡಿಲ್ಲ. ಆ್ಯಂಡ್ ಇನ್ನು ಈ ಡ್ರೆಸ್ ಚೇಂಜ್ ಮಾಡಬೇಕು. ಇಲ್ಲಿ ನೋಡಿ ಲಿಪ್ಸ್ಟಿಕ್ ಇದು ಶೇಡ್ ಹಂಗೆ ಇದೆ ಕೈಯಲ್ಲೆಲ್ಲ. ಸಿ ಟ್ರೈ ಮಾಡಿ ನೋಡಿದಲ್ಲ, ಆ ಶೇಡ್ ನಂದು ಮುಗ್ದಿತ್ತ, ಅದಕ್ಕೆ ತೊಗೊಳ್ಳು ಅಂತ ಅಂದ್ಕೊಂಡೆ. ಶೋಕ್ತ ಜನ.
ಹ್ಞೂ
ಇನ್ನು ಮುಖ ತೊಳೆದು ಸ್ವಲ್ಪ ಎಡಿಟ್ ಆಯಿತು. ಇನ್ನು ಅದು ಇನ್ನೊಂದು ಸರಿ ಎಡಿಟ್ ಮಾಡಿ ಸ್ಟೋರಿಗೆ ಹಾಕಬೇಕು. ಆ್ಯಂಡ್ ಈ Vlog ಇವತ್ತೇ ಹಾಕೋದ್ರಿಂದ ಇದು ಕೂಡ ಎಡಿಟ್ ಮಾಡಬೇಕು. ತಲೆನೋವು ಆಗ್ತದೆ ಎಂತ ಗೊತ್ತಿಲ್ಲ ಸ್ವೆಟ್ಟಿಗ ಅಂತೇಳಿ. ನಾಳೆ ಜಿಮ್ ಇಲ್ಲ, ಸೊ ನಾಳೆ ಫಂಕ್ಷನಿಗೆ ಹೋಗೋದು ಕಲರ್ ಕಕ್ಕಿ.
ಯಾವಾಗ ಬರುದು?
ಬರೋದು ನಾಳೆನೇ ಬರೋದು, ನನಗೆ ಜಿಮ್ಮು ಮಿಸ್ ಮಾಡಲಿಕ್ಕಿಲ್ಲಲ್ಲ.
ಹೌದಲ್ಲ.
ಹ್ಞೂ ನಾನು ತೋರಿಸ್ತೇನೆ ಗೈಸ್ ಹೆಂಗೆ ಕಾಣ್ತದೆ ಅವಳಿಗೆ ಅಂತೇಳಿ. ವೆಯ್ಟ್ ಗೈಸ್, ಹಿಂಗೆ ಕಾಣ್ತದೆ. <laughs> ಅದರದ್ದು ಶಾಲಲ್ಲಿ ಪ್ರಿಂಟ್ ಇದೆ ಅಲ್ಲ, ಇದನ್ನ ನಾನು ನೋಡಲಿಲ್ಲ ಗೈಸ್. ತಗ ಹ್ಞೂ yes like it.
Yes, I like it so much.
ಹ್ಞೂ ಅಷ್ಟೇ ಗೈಸ್. ಹೋದ್ಲು ದಿವ್ಯಾ, ವೀಡಿಯೋಸ್ ಕಳಿಸ್ಕೊಳ್ಳಿಲ್ಲ because ಸಂಜೆ ಬಾ ಅಂತಂದೆ. ಯಾಕಂದರೆ ಈ ವಿಡಿಯೋ ನಾನು ಎಡಿಟ್ ಮಾಡಬೇಕಾದ್ರೆ ಮತ್ತೇನಾದರೂ ಸ್ಟೋರೇಜ್ ಪ್ರಾಬ್ಲಮ್ ಆದರೆ ಅಂತೇಳಿ. ಹಾಗಾಗಿ ಸಂಜೆ ಬರ್ತೇನೆ ಅಂತಂದ್ಲು. ಅದೇ ಗೈಸ್, ಮೊನ್ನೆ ಮಂಗಳೂರಿಗೆ ಹೋಗಬೇಕಾದ್ರೆ ವೀಡಿಯೋ ಮಾಡಿದ್ದ, ಒಳ್ಳೆ ಮೇಕಪ್ ಶೂಟ್ ಇತ್ತಲ್ಲ ಅವಾಗ ಪಾಪ ಬಂದಿದ್ಲು. ಅದು ಬಿಟ್ಟರೆ ಮೊನ್ನೆ ಜಿಮ್ಮಲ್ಲಿ ಕೂಡ ವೀಡಿಯೋ ಶೂಟಿಗೆ ಬಂದಿಲ್ಲ. ಸೊ ಅಂದ್ಕೊಂಡಿದ್ದೆ ಏನಾದರೂ ತೆಗೆದು ಕೊಡಬೇಕು ಅಂತೇಳಿ, ಬಟ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಡ್ರೆಸ್ ಬೇಕಾಗುತ್ತಲ್ಲ, ಹಾಗಾಗಿ ಒಂದು ಜೊತೆ ಕೊಡಿಸಿದೆ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. I think ಅವಳ ಜೊತೆ ಆ ಕಲರ್ ಇರಲಿಲ್ಲ, ನನಗಿಷ್ಟ ಆಯಿತು ಅಂತ ತೊಗೊಂಡೆ ಅಷ್ಟೇ. ನೋಡೋಣ ನೆಕ್ಸ್ಟ್ ಏನಾದರೂ ಕೊಡ್ಸೋಣ. ಆ್ಯಂಡ್ ಈ ವ್ಲಾಗ್ನ ನಾನು ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಂಡೇ ಅಲ್ಲ, ಸಾರಿ ಸ್ಯಾಟರ್ಡೆ ಅಲ್ಲ, ಹನ್ನೆರಡು ಗಂಟೆ ಇವಾಗಲೇ ಆಯಿತು ಗೈಸ್. ಇವತ್ತು ಅಪ್ಲೋಡ್ ಮಾಡ್ತೀನಿ, ಮಿನಿ Vlog ಥರ ಬರುತ್ತೆ ಇದು. ಸೊ ನಾಳೆ ಎಂಗೇಜ್ಮೆಂಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿಕ್ಕಾಪಟ್ಟೆ ತಲೆನೋವು ಆಗ್ತಿದೆ, ಗೊತ್ತಿಲ್ಲ ಗೈಸ್ ಎಂತಕ್ಕೆ ಅಂತ, ಸ್ವೆಟ್ಟಾಗಿ ಎಂತ ಅಂತ ಗೊತ್ತಿಲ್ಲ. ಬಂದು ಫೇಸ್ ವಾಶ್ ಫೇಸ್ ವಾಶ್ ಕೂಡ ಮಾಡಿಲ್ಲ, ಹಾಗೆ ಇದೆ ಮುಖ ಎಲ್ಲ. ಯಾ, ಈ ವ್ಲಾಗ್ನ ಏನು ಮಾಡ್ತೀನಿ. Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. See in the next vlog. ಅಲ್ಲಿವರೆಗೂ take care, bye, lots of love.